ಇದ್ದಾರೆ.
ಇಲ್ಲ ಇಲ್ಲ ನೋಡಲ್ಲ.
ನೀಲಿ ಬಣ್ಣದ ಕಾಸ್ಟ್ಯೂಮ್ಸ್ ಶ್ರೀರಕ್ಷಾ ಕನಕಪುರ, ಕೆಂಪು ಬಣ್ಣದ ಕಾಸ್ಟ್ಯೂಮ್ ಅಲ್ಲಿ ಇರ್ತಕ್ಕಂಥವ್ರು.
ನಿನ್ನೆ ಮುಳಬಾಗಿಲು ತಾಲೂಕಲ್ಲಿ ಸುಮಾರು 9:30ಕ್ಕೆ ಸುರಿದಿರ್ತಕ್ಕಂಥ ಮಳೆ ತುಂಬ ಸಮೃದ್ಧಿಯಾಗಿ ಮಳೆ ಸುರಿದಿದೆ.
ಈಗ ನಡೆಯುತ್ತಿರುವ ಕುಸ್ತಿ ಯೋಗೇಶ್ ನಂಜನಗೂಡು ವರ್ಸಸ್ ಪ್ರದೀಪ್.
ಏನಿವತ್ತು ಎಲ್ಲ ಕೆರೆಗಳಲ್ಲಿ ಕೂಡ ನೀರು ಬರ್ತಕ್ಕಂಥ ಒಂದು ಮಳೆ ಆಗಿದೆ.
ಕಪ್ಪು ಬಣ್ಣದ ಲಂಗೋಟೆ ಇರ್ತಕ್ಕಂಥವ್ರು ಪ್ರದೀಪ್.
ಇವತ್ತಿನ ದಿವಸ ನಮ್ಮ ಮುಳಬಾಗಿಲ ಆಂಜನೇಯ ಸ್ವಾಮಿ ಇತಿಹಾಸ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ಇವತ್ತು ರಥೋತ್ಸವ ಪಲ್ಲಕ್ಕಿ ಅದನ್ನು ನೆರವೇರಿಸಿ ಇಲ್ಲಿ ಬಂದು ನಮ್ಮ ಪರಂಪರೆಯ ಕ್ರೀಡಾ ಏನಿವತ್ತು ನಮ್ಮ ಇದರಲ್ಲಿ ಗರಡಿ ಶಂಕರ್ ಮತ್ತು ಅವ್ರ ವಿಚಾರದಲ್ಲಿ ನಡೆಸ್ತೀವಿ.
ಉತ್ತಮ ರೀತಿಯಂತಹ ಪಟ್ಟು. ಕೆಳಭಾಗದಲ್ಲಿ ಪ್ರದೀಪ್, ಮೇಲ್ಭಾಗದಲ್ಲಿ ಯೋಗೇಶ್.
ಗರಡಿ ಅವರೆಲ್ಲ ನಮ್ಮ ಶಂಕರಣ್ಣ ಇರ್ಬೋದು,
ಕೆಳಭಾಗದಲ್ಲಿ ಪ್ರದೀಪ್, ಮೇಲ್ಭಾಗದಲ್ಲಿ ಯೋಗೇಶ್ ನಂಜನಗೂಡು.
ಕೃಷ್ಣಪ್ಪ ಇರ್ಬೋದು, ಇವರೆಲ್ಲ ಸೇರಿ
ಇದಾದ ನಂತರ
ಇಡೀ ಶಿಷ್ಯರು ಈ ಪರಂಪರೆ ಆಟವನ್ನು ಮುಂದುವರ್ಸ್ಕೊಂಡ್ಬಂದು ಒಬ್ಬ ಶಾಸಕನಾಗಿ ಬಂದು ಇವತ್ತು ಉದ್ಘಾಟನೆ ಮಾಡೋಕ್ಕೆ ತುಂಬ ಖುಷಿ ಆಗ್ತದೆ. ಕ್ರೀಡಾಪಟುಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಬಂದು ಮುಳಬಾಗಿಲು ಬಂದವರೆ ಎಲ್ಲ ಕ್ರೀಡಾಪಟುಗಳಿಗೂ ಶಾಸಕರಿಗಿಂದ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ನಾಳೆ ನಮ್ಮ ದ್ರೌಪದಮ್ಮ ಕರಗ ಮಹೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಎಲ್ಲ ಬಂದು ಭಾಗವಹಿಸಿ ಈ ಒಂದು ನಾಡು ಹಬ್ಬಗಳನ್ನು, ಪರಂಪರೆ ಹಬ್ಬಗಳನ್ನು ಉಳಿಸ್ಕೊಂಡು ಹೋದ್ರೆ ಖಂಡಿತವಾಗಿ ನಮ್ಮ ಮಕ್ಕಳು ಬಿಟ್ಕೊಂಡಂಗಾಗುತ್ತೆ.
ಶಕ್ತಿ ಪ್ರಸಾದ್ ಕೋಲಾರ ವರ್ಸಸ್ ವಸಂತ್ ಕೆಎಸ್ ಕನಕಪುರ.
ತುಂಬ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಕ್ರೀಡಾಪಟುಗಳಿಗೂ ನಾನು ಶುಭಾಶಯ ಕೋರ್ತೀನಿ.
ಇವರು ರೆಡಿ ಆಗಿರ್ಬೇಕು.